ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಡ್ಡೆ ಗೆಣಸುಗಳು ಸಿಗ್ತವೆ. ಹಿಂದೆ ನಮ್ಮ ಹಿರಿಯರು ಗಡ್ಡೆ ಗೆಣಸುಗಳು ತಿಂದು ಜೀವನ ಮಾಡ್ತಾಯಿದ್ರು. ಈಗ ನಾವು ಮೂರೊತ್ತು ಒಳ್ಳೆ ಆಹಾರವನ್ನು ಸೇವನೆ ಮಾಡಿ ಅನೇಕ ರೀತಿ ಕಾಯಿಲೆಗಳು ತರಿಸ್ಕೊತಾ ಇದ್ದೀವಿ. ಆದರೆ ಆಗಿನ ಕಾಲದಲ್ಲಿ ಯಾವ ಕಾಯಿಲೆಗಳು ಗೊತ್ತಿಲ್ಲ ಅವ್ರಿಗೆ, ಬರ್ತಾನೇ ಇಲ್ಲ. ಅವರು ಪ್ರಕೃತಿ ನಂಬ್ತಾಯಿದ್ರು, ನಾವು ವಿರುದ್ಧ. ಹಂಗಾಗಿ ನಮಗೆ ಕಾಯಿಲೆಗಳು ಜಾಸ್ತಿ ಬರ್ತಾಯಿದೆ. ಸ್ನೇಹಿತರೆ, ಇದನ್ನು ಕ್ಯಾರೆಟ್ ಅಂತಾರೆ. ಈ ಕ್ಯಾರೆಟನ್ನು ನಿಮಗೆ ಲಭ್ಯವಿಲ್ಲ ಅಂದರೆ ಅಟ್ಲೀಸ್ಟ್ ವಾರಕ್ಕೊಂದು ಸರ್ತಿ ಒಂದು ಗ್ಲಾಸ್ ಕ್ಯಾರೆಟ್ ಜ್ಯೂಸನ್ನು ಸೇವನೆ ಮಾಡ್ತಾ ಬಂದರೆ ಕಣ್ಣುಗೊಳ್ಳೆಯದು. ಅಲ್ಲದೇ ಈ ಕ್ಯಾನ್ಸರ್, ಇದು ಮಹಮ್ಮಾರಿ, ದೊಡ್ಡ ಮಹಮ್ಮಾರಿ ಇದು ಕ್ಯಾನ್ಸರ್. ಇದನ್ನು ಆ ಒಂದು ಕ್ಯಾನ್ಸರ್ ಸೆಲ್ಸ್ನನ್ನು ನಾಶಪಡಿಸಿ ಕ್ಯಾನ್ಸರ್ ಇಲ್ಲದೆ ಮಾಡೋ ಶಕ್ತಿ ಈ ಒಂದು ಕ್ಯಾರೆಟ್ಗಿದೆ. ಅಷ್ಟು ಶಕ್ತಿಯುತ ಈ ಕ್ಯಾರೆಟನ್ನು ನಾವು ಸೇವಿಸಬೇಕು. ಜ್ಯೂಸನ್ನು ಸೇವಿಸ್ತಾ ಬಂದರೆ ಅನೇಕ ರೀತಿಯ ಲಾಭಗಳಿದೆ ನಮಗೆ ಸ್ನೇಹಿತರೆ. ಅದನ್ನು ಬಿಟ್ಟು ಎಲ್ಲ ಫ್ರೈಡ್ ರೈಸು, ಆ ಎಣ್ಣೆಯಲ್ಲಿ ಕರಿದಿರ್ತಕ್ಕಂಥ ತಿಂದು ಅದರಲ್ಲಿ ಆ ಎಣ್ಣೆ ಕರೆದು ಕರೆದು ಒಳ್ಳೆಯ ಎಣ್ಣೆಯೂ ಅದು ಅಲ್ಲ, ಅದು ಕೆಟ್ಟದ್ದು ಒಂದು ಮಿಶ್ರಣ. ಅಂಥದ್ರಲ್ಲಿ ಫ್ರೈಡ್ ಮಾಡಿ ಸೇವಿಸೋದ್ರಿಂದ ಆ ಕ್ಯಾನ್ಸರ್ ಕಾಸಸ್ ಆಗುತ್ತೆ. ಅದನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ನಮ್ಮ ಪ್ರಕೃತಿ ಸಿಕ್ಕುವಂತಹ ಈ ಒಂದು ಕ್ಯಾರೆಟ್ ಜ್ಯೂಸನ್ನು ಆಗಾಗ ಸೇವನೆ ಮಾಡ್ತಾ ಬಂದರೆ ಎಂತಹ ಕ್ಯಾನ್ಸರ್ ಇರಲಿ ನಾಶಪಡಿಸುತ್ತೆ ಮತ್ತು ಕಣ್ಣಿಗೆ ಭಾರಿ ಒಳ್ಳೆಯದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.